ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಪ್ರತಿನಿತ್ಯ ನಾವು ಬಳಸ್ತಕ್ಕಂತಹ ಮೊಬೈಲ್ ಸಂಖ್ಯೆಗಳು, ಒಬ್ಬರಿಂದ ಒಬ್ಬರಿಗೆ ನಾವು ಸಂಪರ್ಕ ಸಾಧಿಸಬೇಕು ಅಂತಂದರೆ ಮೊಬೈಲ್ ಸಂಖ್ಯೆಗಳು ಬೇಕೇ ಬೇಕು. ಆದರೆ ನಮ್ಮ ಪ್ರತಿನಿತ್ಯ ವ್ಯವಹಾರದಲ್ಲಿ, ಮಾತಿನಲ್ಲಿ ಮೊಬೈಲ್ ಸಂಖ್ಯೆಗಳು ಇದ್ದೇ ಇರ್ತವೆ. ಯಾರಿಗಾದರೂ ನಾವು ಮಾತನಾಡಬೇಕು ತಕ್ಷಣ ನಾವು ಮೊಬೈಲ್ನ ಹಿಡ್ಕೊಂಡು ನಂಬರ್ಗಳನ್ನ ಒತ್ತಾ ಇರ್ತೀವಿ, ಎಷ್ಟು ನಂಬರ್ಗಳನ್ನ ಸೇವ್ ಮಾಡ್ಕೊಳ್ತಾ ಇರ್ತೀವಿ, ಎಷ್ಟು ಸಾರಿ ನಂಬರ್ಗಳನ್ನ ಕೊಡ್ತಾ ಇರ್ತೀವಿ, ಎಷ್ಟು ಸಾರಿ ಡಯಲ್ ಮಾಡ್ತಾ ಇರ್ತೀವಿ. ಹಾಗೆಯೇ ನಮ್ಮ ಒಂದು ಮೊಬೈಲ್ ಸಂಖ್ಯೆಗಳು ಸಹಿತ ಚೆನ್ನಾಗಿರೋದು ಅಥವಾ ಲಕ್ಕಿ ಆಗಿರೋದು ಅಥವಾ ಒಂದು ಸಿಸ್ಟಮ್ಯಾಟಿಕ್ ಆಗಿರೋದು ಅವಶ್ಯ. ಹಾಗಾದರೆ ಮೊಬೈಲ್ ಸಂಖ್ಯೆಗಳು ಯಾವುದಿದ್ದರೆ ಒಳ್ಳೆಯದು, ಹೇಗಿರಬೇಕು ಮತ್ತು ಅದರ ಟೋಟಲ್ ಸಂಖ್ಯೆ ಯಾವುದು ಬಂದರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಹಿಂದಿನ ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ನಾವು ಇನ್ನಷ್ಟು ವಿಚಾರಗಳನ್ನು ಅದರ ಬಗ್ಗೆ ತಿಳ್ಕೊಳ್ಳೋಣ. ಹಿಂದಿನ ಒಂದು ವಿಡಿಯೋಗಳಲ್ಲಿ ಹೇಳಿ ವಿಡಿಯೋದಲ್ಲಿ ಹೇಳಲಾಗಿತ್ತು, ನಮ್ಮ ಮೊಬೈಲ್ ಒಟ್ಟು ಸಂಖ್ಯೆಗಳನ್ನ ಪ್ಲಸ್ ಮಾಡಿದಾಗ ಬರುವಂತಹ ಒಟ್ಟು ಮೊತ್ತ ತಾವು ಅದನ್ನು ಐ ಬಟನಲ್ಲಿ ಮೇಲ್ಗಡೆ, ವಿಡಿಯೋದ ಮೇಲ್ಗಡೆ ಐ ಬಟನಲ್ಲಿ ಕೊಟ್ಟಿರುತ್ತೆ ಹಿಂದಿನ ವಿಡಿಯೋವನ್ನು, ತಾವು ಅದರಲ್ಲಿ ವೀಕ್ಷಿಸ್ಬೋದು ಹೇಗೆ ನಮ್ಮ ಮೊಬೈಲ್ ಸಂಖ್ಯೆಯನ್ನು ಟೋಟಲ್ ಮಾಡಬೇಕು ಅಂತ. ಅಂದರೆ ನಮ್ಮ ನಮ್ಮ ಮೊಬೈಲ್ ಸಂಖ್ಯೆ ಏನಿರುತ್ತೆ ಒಂದು ಹತ್ತು ನಂಬರಿಂದು, ಅದರಲ್ಲಿ ನಾವು ಎಷ್ಟೊಂದು ಸಂಖ್ಯೆಗಳಿದೆ ಆ ಹತ್ತು ಸಂಖ್ಯೆಗಳನ್ನು ಕೂಡಿಸ್ಬೇಕು. ಒಂದಾದ ನಂತರ ಒಂದು ಕೂಡಿಸ್ತಾ ಹೋಗಬೇಕು. ಕೂಡಿಸ್ತಾ ಹೋದಾಗ ಟೋಟಲ್ಲು ಎರಡು ಸಂಖ್ಯೆ ಬರ್ಬೋದು. ಆ ಎರಡು ಸಂಖ್ಯೆನ ಮತ್ತೆ ಒಂದು ಸಂಖ್ಯೆ ಬರೋವರೆಗೆ ಕೂಡಿಸಬೇಕು. ಈಗ ಫಾರ್ ಎಕ್ಸಾಂಪಲ್ ಟೋಟಲಲ್ಲಿ ಇಪ್ಪತ್ತೊಂದು ಬಂತು. ಆಗ ಅದನ್ನು ಒಂದು ಸಂಖ್ಯೆಗೆ ತರೋದು ಅಂದರೆ ಏನು, ಟೂ ಪ್ಲಸ್ ಒನ್ ಮತ್ತು ಒಂದಾಯಿತು. ಈ ರೀತಿ ನಾವು ಟೋಟಲಲ್ಲಿ ಎರಡು ಸಂಖ್ಯೆ ಬಂದಾಗಲೂ ಅದನ್ನು ಒಂದು ಸಂಖ್ಯೆಗೆ ಇಳಿಸಬೇಕು, ಅದನ್ನು ಕೂಡಿಸಿ. ಈ ರೀತಿ ಬರುವಂತಹ ಮೊತ್ತ ಒಂದು, ಮೂರು, ಐದು ಅಥವಾ ಆರು ಇದ್ದರೆ ಒಳ್ಳೆಯದು. ಇವು ಯೂನಿವರ್ಸಲ್ ನಂಬರ್ಸ್ ಅಂತ ತಿಳ್ಕೊಂಡಿದ್ವಿ. ಅದರಲ್ಲಿ ಒಂದು, ಮೂರು, ಆರು ನಂಬರ್ ಬಗ್ಗೆ ತಿಳ್ಕೊಂಡಿದ್ವಿ. ಆ ನಂಬರ್ ಇದ್ದರೆ ಹೇಗೆ ಅಥವಾ ನಮಗೆ ಯಾವ ಥರ ನಮ್ಮ ಜೀವನದಲ್ಲಿ ಬೇಕು ಅದನ್ನು ನಾವು ಮೊಬೈಲ್ ಸಂಖ್ಯೆ ಮೂಲಕ ಹೇಗೆ ಪಡ್ಕೊಳ್ಬೋದು ಅನ್ನೋದನ್ನು ನೋಡಿದ್ವಿ. ಈಗ ಐದನೇ ನಂಬರ್, ಅದರಲ್ಲಿ ಐದನೇ ನಂಬರ್ ತಿಳಿಸಲಾಗಿರಲಿಲ್ಲ. ಇವತ್ತಿನ ದಿವಸ ಆ ಐದನೇ ನಂಬರ್ ಬಗ್ಗೆ ತಿಳ್ಕೊಳ್ಳೋಣ. ಈಗ ನನಗೆ ಬಿಸ್ನೆಸ್ ಮಾಡಬೇಕಾಗಿದೆ ಅಥವಾ ಏನೋ ಒಂದು ವ್ಯಾವಹಾರಿಕ ಕೆಲಸಕ್ಕೆ ಬೇಕು, ಅಥವಾ ನನ್ನ ನಾನೇನು ಮಾಡ್ತಿದ್ದೀನಿ, ನನ್ನ ಓನ್ ಪ್ರೊಫೆಷನ್ ಆಗಿ ನಾನು ಯಾವುದನ್ನಾದರೂ ಒಂದು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ಕೋಬೇಕು ಅಂತ ಇದ್ದೀನಿ. ಅಂಥ ಸಂದರ್ಭದಲ್ಲಿ ಅಂದರೆ ಬಿಸ್ನೆಸ್ ಇರ್ಬೋದು ಅಥವಾ ಹಣಕಾಸು ಇರ್ಬೋದು, ವ್ಯವಹಾರಗಳು ಇರ್ಬೋದು, ಅದಕ್ಕೆಲ್ಲ ಅಥವಾ ನಾನು ಇನ್ನೊಬ್ಬರ ಜೊತೆ ನನ್ನ ಕಮ್ಯುನಿಕೇಷನ್ ಚೆನ್ನಾಗಾಗಬೇಕು, ನಂದು ಕಮ್ಯುನಿಕೇಷನ್ ಸ್ಕಿಲ್ ಚೆನ್ನಾಗಿಲ್ಲ ಅಥವಾ ನನಗೆ ಬೇರೆಯವ್ರ ಜೊತೆ ಚೆನ್ನಾಗಿ ಸಂಪರ್ಕ ಸಾಧಿಸೋಕ್ಕೆ ಬರಲ್ಲ, ಅಂದರೆ ಅದನ್ನು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ, ಅವ್ರ ಜೊತೆಗೆ ವ್ಯವಹರಿಸೋಕ್ಕೆ ಬರಲ್ಲ ಅಂಥ ಸಂದರ್ಭದಲ್ಲಿಯೂ ಈ ಟೋಟಲ್ ಅಂದರೆ ನಮ್ಮ ಮೊಬೈಲ್ ಸಂಖ್ಯೆ ಏನು ಹತ್ತು ಸಂಖ್ಯೆಗಳು ಇದೆ ಅದನ್ನು ಒನ್ ಬೈ ಒನ್ ಪ್ಲಸ್ ಮಾಡ್ತಾ ಹೋದಾಗ ಒಟ್ಟು ಸಂಖ್ಯೆ ಎರಡು ಬಂದರೆ ಅದನ್ನು ಮತ್ತೆ ಸಿಂಗಲ್ಗೆ ಕೂಡಿಸಬೇಕು. ಆ ರೀತಿ ಒಟ್ಟು ಸಂಖ್ಯೆ ಐದು ಬಂದರೆ ಅದು ನಮಗೆ ತುಂಬಾ ಏನು ವ್ಯಾವಹಾರಿಕವಾಗಿ ಅಥವಾ ಬಿಸ್ನೆಸ್ ದೃಷ್ಟಿಯಿಂದ, ಒಂದು ಹಣಕಾಸಿನ ದೃಷ್ಟಿಯಿಂದ, ಒಂದು ಬೇರೆಯವ್ರ ಜೊತೆ ಸಂವಹನ ಮಾಡೋದಕ್ಕೆ, ಸಂಪರ್ಕ ಸಾಧಿಸೋದಕ್ಕೆ, ಮಾತಿಗೆ ಎಲ್ಲ ಅದು ತುಂಬ ಒಳ್ಳೆಯದು. ಈ ರೀತಿ ನಮಗೆ ಐದನೆಯ ನಂಬರ್ ನಮ್ಮ ಮೊಬೈಲ್ ಒಂದು ಸಂಖ್ಯೆ ಅಥವಾ ನಮ್ಮ ಮೊಬೈಲ್ ನಂಬರಲ್ಲೇ ಮೂರು ಬಾರಿ ಐದು ಬಂದಿರತಕ್ಕಂಥದ್ದು ಅಥವಾ ಅತಿ ಹೆಚ್ಚು ಬಾರಿ ಐದು ಬಂದಿರತಕ್ಕಂಥದ್ದು. ಈಗ ಕೆಲವೊಂದು ಸಾರಿ ನಾಲ್ಕು ಬಾರಿನೂ ಐದು ಬಾರಿನೂ ಐದು ಬರ್ಬೋದು. ಆ ಥರ ಅಂದರೆ ಕೆಲವೊಮ್ಮೆ ಹಣವನ್ನು ಕೊಟ್ಟು ಆ ಥರ ವಿ ಐ ಪಿ ನಂಬರ್ಗಳು ಸಿಗ್ತವೆ, ಆ ರೀತಿಯಲ್ಲಿನೂ ನಾವು ಇಟ್ಕೋಬೋದು. ಆದರೆ ಸಾಮಾನ್ಯವಾಗಿ ಟ್ರಿಪಲ್ ಫೈವ್ವರೆಗೆ ಸಿಗುತ್ತೆ. ಆ ರೀತಿ ನಮ್ಮ ಮೊಬೈಲ್ ಸಂಖ್ಯೆಯಲ್ಲಿ ಆ ರೀತಿ ಐದು ನಂಬರ್ ಬಂದಿದ್ದರೆ ಒಟ್ಟು ಅಥವಾ ಆ ರೀತಿ ಇಲ್ಲ ಒಟ್ಟು ಮೊತ್ತದಲ್ಲಾದರೂ ಐದು ನಂಬರ್ ಬಂದಿದ್ದರೆ ಬಹಳ ಒಳ್ಳೆಯದು, ಅದು ಯೂನಿವರ್ಸಲ್ ನಂಬರ್ ಆಗಿರುತ್ತೆ. ಹಾಗಾದರೆ ಕೆಲವರು ಕೇಳಿದ್ರಿ, ಒಂದು ವೇಳೆ ನನ್ನ ಮೊಬೈಲ್ ಸಂಖ್ಯೆಯನ್ನು ಒಟ್ಟುಗೂಡಿಸಿದಾಗ ಎರಡು ಬರುತ್ತೆ ಅಥವಾ ನಾಲ್ಕು ಬರುತ್ತೆ ಅಥವಾ ಎಂಟು ಬರುತ್ತೆ ಅಥವಾ ಒಂಬತ್ತು ಬರುತ್ತೆ, ಏನು ಮಾಡೋದು? ಅಥವಾ ಹಾಗೆ ಬಂದರೆ ಏನು? ಎರಡನೇ ನಂಬರ್ ಬಂದಾಗ ಅದು ನಮಗೆ ಭಾವನಾತ್ಮಕವಾಗಿ ಒಂದು ಸ್ಟೇಬಲ್ ಆಗಿರೋದಕ್ಕೆ ಬಿಡಲ್ಲ. ಅಂದರೆ ನಾವು ತೀರಾ ಭಾವುಕರಾಗ್ಬಿಡ್ತೀವಿ, ತೀರಾ ಇಮೋಷ್ನಲ್ ಆಗಿಬಿಡ್ತೀವಿ, ಇನ್ನೊಬ್ಬರ ಜೊತೆ ಭಾವನಾತ್ಮಕವಾಗಿ ವ್ಯವಹರಿಸುವಲ್ಲಿ ಎಡವುತ್ತೀವಿ, ಅಥವಾ ಬಾರಿ ಬಾರಿ ಬೇಗ ಫೀಲಿಂಗ್ಗೆ ಒಳಗಾಗೋದು. ಯಾರಾದರೂ ಏನಾದರೂ ಅಂದ್ಬಿಟ್ರೆ ಭಾಳ ಬೇಜಾರಾಗ್ಬಿಡುತ್ತೆ, ಅವ್ರು ಹಾಗಂದರು ಇವ್ರು ಹಾಗಂದರು, ಅಥವಾ ಚಿಕ್ಕ ಚಿಕ್ಕ ಮಾತಿಗೂ ಅಳು ಬಂದುಬಿಡುತ್ತೆ, ಅಥವಾ ನಾವು ಅವರನ್ನು ತುಂಬ ಹಚ್ಕೊಂಡಿದ್ವಿ, ಅವ್ರು ಹಾಗೆ ಮಾಡಿಬಿಟ್ರು, ಈ ರೀತಿ ನಮ್ಮ ಭಾವನೆಗಳಿಗೆ ಧಕ್ಕೆ ಆಗ್ತಾಯಿದ್ರೆ, ಭಾವನೆಗಳಿಗೆ ತೊಂದರೆ ಆಗ್ತಾಯಿದ್ರೆ, ಅಥವಾ ನಾವು ಮಾನಸಿಕವಾಗಿ ಸ್ವಲ್ಪ ವೀಕ್ ಆಗ್ತಾಯಿದ್ರೆ, ಅಥವಾ ಈ ಟೋಟಲ್ ಮೊತ್ತ ಹಾಗೆ ಬಂದರೆ ನಮ್ಮ ಒಂದು ಜೀವನದಲ್ಲಿ ಭಾವನಾತ್ಮಕ ಸಮೋಸ್ ಸಮಸ್ಯೆಗಳು ಅಥವಾ ಇಮೋಷ್ನಲ್ ಇಂಬ್ಯಾಲೆನ್ಸ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ನಾಲ್ಕನೆಯ ನಂಬರ್ ಬಂದಾಗ ನಾಲ್ಕನೆಯ ನಂಬರ್ ಬಂದಾಗ ಜೀವನದಲ್ಲಿ ಕಿರಿಕಿರಿ, ಎಲ್ಲೋ ಒಂದು ಕಡೆಗೆ ಏನು ಮಾಡಿದ್ರೂ ಒಂಥರ ಎಲ್ಲಿ ಹೋದರೂ ನೆಮ್ಮದಿ ಇಲ್ಲಪ್ಪ, ತುಂಬ ಕಿರಿಕಿರಿ ಆಗ್ತಿದೆ ಅಂತ ಅನ್ನಿಸ್ಬೋದು. ಅಥವಾ ಯಾರ್ದಾರೋ ಜೊತೆಗೆ ನಮಗೆ ಏನಾದರೂ ವ್ಯವಹರಿಸುವಾಗ, ಮಾತನಾಡುವಾಗ ತುಂಬ ಕಿರಿಕಿರಿಯ ಅನುಭವ ಆಗ್ಬೋದು, ಅಥವಾ ಸಂಬಂಧಗಳಲ್ಲಿ ಕಿರಿಕಿರಿಯ ಅನುಭವ ಆಗ್ಬೋದು, ಅಥವಾ ಕೆಲವರು ಮಕ್ಕಳಲ್ಲಿ ಈ ರೀತಿ ಇದ್ದಾಗ ಅವರು ಡ್ರಗ್ಗೆ ಅಡಿಕ್ಟ್ ಆಗ್ಬೋದು, ಅಥವಾ ಸ್ಮೋಕ್ ಮಾಡ್ಬೋದು, ಡ್ರಿಂಕ್ಸ್ ಮಾಡ್ಬೋದು, ಈ ರೀತಿ ಚಟಗಳಿಗೆ ಒಳಗಾಗ್ಬೋದು, ಅಥವಾ ದಾರಿ ತಪ್ಪಿ ಹೋಗ್ಬೋದು ಜೀವನದಲ್ಲಿ, ಅಥವಾ ಅನೇಕ ಮಾಯೆಗಳನ್ನೇ ಅದೇ ಸತ್ಯ ಅಂತ ಜೀವನದಲ್ಲಿ ನಂಬಿಕೊಂಡು ನಡಿಬೋದು. ಈ ರೀತಿ ನಾಲ್ಕನೆಯ ನಂಬರ್ ಆಗುತ್ತೆ. ಅಂದರೆ ನಮಗೆ ಅಥವಾ ನಾವು ಏನೋ ಒಂದು ಗುರಿ ಅಡೆಗೆ ಸಾಕ್ತಾ ಇರ್ತೀವಿ, ಇದ್ದಕ್ಕಿದ್ದಂತೆ ಡೈವರ್ಟ್ ಆಗಿಬಿಡ್ತೀವಿ, ಅದು ಸಹ ಆಗತ್ತೆ. ಅಂದರೆ ಟೋಟಲ್ ನಮ್ಮನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ದಿಕ್ಕನ್ನು ಬದಲಿಸುತ್ತೆ. ಈ ರೀತಿ ನಾಲ್ಕನೆಯ ನಂಬರ್. ಅಥವಾ ಒಂದು ವೇಳೆ ಏಳನೆಯ ನಂಬರ್ ಬಂತು, ಏಳನೆಯ ನಂಬರ್ ಬಂದಾಗ ನಮಗೆ ಒಂಟಿಯಾಗಿರಬೇಕು ಅಂತ ಅನಿಸುತ್ತೆ. ಕೆಲವೊಮ್ಮೆ ತೀರಾ ಅತಿಯಾಗಿ ಅನ್ನಿಸುವಂತಹ ಪೂಜೆಗಳಿರ್ಬೋದು, ಅಥವಾ ಅತಿಯಾಗಿ ಅನ್ನಿಸುವಂತಹ ದೇವಸ್ಥಾನಗಳಿಗೆ ಓಡಾಡೋದಿರ್ಬೋದು, ಅಥವಾ ಅತಿಯಾಗಿ ನನ್ನ ಒಂದು ಧರ್ಮ ನಾನೇನು ನಂಬಿದ್ದೀನೋ ಅದೇ ಶ್ರೇಷ್ಠ ಅನ್ನುವಂತಹ ಒಂದು ರೀತಿಯ ಭಾವನೆಗಳಿಗೆ ಒಳಗಾಗ್ತಕ್ಕಂಥದ್ದಿರ್ಬೋದು, ಅಥವಾ ನನಗೆ ಯಾರೋ ಬೇಡ, ನಾನು ಒಂಟಿಯಾಗಿರ್ತೀನಿ ಅಂತಕ್ಕಂಥದ್ದು, ಅಥವಾ ಕೆಲವೊಂದು ಸಾರಿ ಅದು ಡಿವೋರ್ಸ್ಗೆ ಅಥವಾ ಸಪ್ರೇಷನ್ಗೂ ಕಾರಣ ಆಗ್ಬೋದು. ಈ ರೀತಿ ನಂಬರ್ ಸೆವೆನ್ ಬಂದಾಗ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ನಂಬರ್ ಏಯ್ಟ್ ಬಂದಾಗ ಮೊಬೈಲ್ನ ಒಟ್ಟು ಸಂಖ್ಯೆಯನ್ನು, ಅಂದರೆ ಆ ಸಂಖ್ಯೆಗಳನ್ನ ಮೊಬೈಲ್ ಸಂಖ್ಯೆಗಳಲ್ಲಿ ಎಲ್ಲ ನಂಬರ್ಗಳನ್ನ ಒಟ್ಟುಗೂಡಿಸಿದಾಗ ಟೋಟಲ್ ಮೊತ್ತ ಎಂಟು ಬಂದರೆ ಆಗ ನಮ್ಮ ಜೀವನದಲ್ಲಿ ಪ್ರಗತಿ ನಿಧಾನವಾಗಿ ಸಾಗುತ್ತೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ಪು ನಾವು ಹೋಗ್ತಾ ಇರ್ತೀವಿ, ಎಷ್ಟೇ ಶ್ರಮವನ್ನು ಹಾಕಿದರೂ ಶ್ರಮಕ್ಕೆ ತಕ್ಕಂಥ ಪ್ರತಿಫಲ ಸಿಗ್ತಾ ಇರಲ್ಲ. ಹಾಗೆಯೇ ನಮಗೆ ಜೀವನದಲ್ಲಿ ಏನು ಮಾಡಿದ್ರೂ ಯಾಕೆ ಮುಂದಕ್ಕೆ ಹೋಗ್ತಾ ಇಲ್ಲ ಅಂತ ಅನ್ನಿಸ್ಬೋದು, ಅಥವಾ ನಾನು ಜಾಸ್ತಿ ಅನ್ನಿಸುವಷ್ಟು ಪರ್ಫೆಕ್ಷನ್ ಅನ್ನು ಬಯಸ್ಬೋದು. ಅಂದರೆ ಇದು ಹೀಗೆ ಆಗಬೇಕು, ಅದು ಹಾಗೇ ಆಗಬೇಕು, ಅದು ಹಾಗೇ ಇರಬೇಕು, ಈ ವ್ಯಕ್ತಿ ಹೀಗೆ ಇರಬೇಕು, ಆ ವ್ಯಕ್ತಿ ನನ್ನ ಜೊತೆ ಇದೇ ಥರ ಬಿಹೇವ್ ಮಾಡಬೇಕು, ಅಥವಾ ಹಠ ಮೊಂಡುತನಗಳು ಜಾಸ್ತಿ ಆಗ್ಬೋದು. ಅದೇ ರೀತಿ ಒಂಬತ್ತನೇ ನಂಬರ್ ಬಂದಾಗ, ಒಂಬತ್ತನೇ ನಂಬರ್ ಸ್ವಲ್ಪ ಮಟ್ಟಿಗೆ ಇದ್ದಿದ್ರಲ್ಲಿ ಪರವಾಗಿಲ್ಲ, ಆದರೆ ಸ್ವಲ್ಪ ಅದು ಏನನ್ನು ಮಾಡುತ್ತೆ, ಆತುರ, ಅವಸರ ಅವಸರ ಏನನ್ನಾದರೂ ಮಾಡೋದಕ್ಕೆ ಅವಸರ, ಗಡ್ಬಿಡಿಯಲ್ಲಿ ಕೆಲಸವನ್ನು ಹಾಳು ಮಾಡ್ಕೊಳ್ಳೋದು, ಎಲ್ಲದಕ್ಕೂ ಗಡಿಬಿಡಿ ಮಾಡೋದು, ಈ ಕೆಲಸ ಈಗಲೇ ಆಗಬೇಕು, ಆಗಲೇ ಆಗಬೇಕು, ಅಥವಾ ಯಾರ್ದಾರ ಜೊತೆ ಜಗಳ ಮಾಡೋದು ಅಥವಾ ಹೊಡೆದಾಡೋದು, ಈ ಥರದೆಲ್ಲ ಬಂದರೆ, ಅಥವಾ ಅತಿಯಾಗಿ ಏನು ಯಾವುದನ್ನು ನಮ್ಮ ಫಿಸಿಕಲ್ ಎನರ್ಜಿ ಇರುತ್ತೋ ಅದನ್ನು ತಪ್ಪು ದಾರಿಗೆ ಬಳಸ್ಕೊಳ್ತಕ್ಕಂಥದ್ದು, ಈ ರೀತಿಯೆಲ್ಲ ಆಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾದರೆ ಇದು ಬಂದರೆ ನಾವೇನು ಮಾಡಬೇಕು ಅನ್ನೋ ಪ್ರಶ್ನೆ. ಒಂದು ನಂಬರ್ ಬದಲಾಯಿಸೋದು ಸೊಲ್ಯೂಷನು. ಸರಿ, ನಂಬರನ್ನು ನನಗೆ ಬದಲಾಯಿಸೋಕ್ಕಾಗಲ್ಲ, ನನಗೆ ಅದೇ ನಂಬರ್ ಬೇಕು, ಟೋಟಲ್ ಮೊತ್ತ ಅದೇ ಇದೆ, ಆದರೆ ಆ ನಂಬರೇ ಬೇಕು ನನಗೆ, ಇಟ್ಕೋಬೇಕು ಅಂತಾದಲ್ಲಿ ಸ್ವಲ್ಪ ನಾವು ಗಮನಿಸಬೇಕು. ಏನಂತಂದರೆ ಆ ರೀತಿಯ ಟೋಟಲ್ ಮೊತ್ತ ಏನಾದರೂ ಈಗ ಎರಡು, ನಾಲ್ಕು ಅಥವಾ ಏಳು, ಎಂಟು ಅಥವಾ ಒಂಬತ್ತು ಈ ರೀತಿಯ ಟೋಟಲ್ ಮೊತ್ತ ಏನಾದರೂ ಬಂದರೆ ಆಗ ನಾವು ನಮ್ಮ ಜೀವನದಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾಡ್ಕೋಬೇಕಾಗತ್ತೆ. ಅಂದರೆ ಇಮೋಷ್ನಲ್ ಆಗಿದ್ದರೆ ಸ್ವಲ್ಪ ಅದನ್ನು ಬಿಡ್ತಕ್ಕಂಥದ್ದು, ಪ್ರಾಕ್ಟಿಕಲ್ ಆಗ್ತಕ್ಕಂಥದ್ದು, ಮತ್ತು ಎಚ್ಚರ ವಹಿಸಿ ಕೆಲಸ ಮಾಡ್ತಕ್ಕಂಥದ್ದು, ಹೀಗೆ ಪ್ರತಿಯೊಂದು ಹಂತದಲ್ಲಿನೂ ಸಹಿತವಾಗಿ ನಾವು ಆ ಒಂದು ಗುಣಗಳು ಬೆಳೆಯದಂತೆ ಎಚ್ಚರಿಕೆ ವಹಿಸಬೇಕು. ಮತ್ತು ಆದಷ್ಟು ನಾವು ಆ ಒಂದು ನಮ್ಮ ಏನು ಒಂದು ನಂಬರ್ ಇದೆ ಅದನ್ನು ನಮ್ಮ ಮನೆಯ ಸದಸ್ಯರ ಜೊತೆ ಅಥವಾ ನಮಗೆ ಏನು ಒಂದು ಮನೆಯ ಒಳಗಡೆ ಅಥವಾ ಇನ್ನೊಂದು ನಂಬರಾಗಿ ಬಳಸ್ಕೋಬೋದು. ಅಂದರೆ ವ್ಯವಹಾರಕ್ಕೆ ಅಥವಾ ನಾವು ನಮ್ಮ ಒಂದು ಬಿಸ್ನೆಸ್ ಪರ್ಪಸ್ಗೆ ಅಥವಾ ನಾನು ಏನೋ ಒಂದು ನನ್ನ ಒಂದು ಪ್ರೊಫೆಷನ್ ಇದೆ ಅದಕ್ಕೆ ಬಳಸ್ಕೋಬಾರ್ದು. ಆದಷ್ಟು ಬೇರೆ ಒಂದು ಒಂದು ಆ್ಯಕ್ಟಿವಿಟೀಸ್ಗೆ ನಾವು ಅದನ್ನು ಬಳಸ್ಕೋಬೋದು ಆ ರೀತಿಯ ಮೊತ್ತ ಬಂದಲ್ಲಿ. ಆಗ ಇನ್ನೊಂದು ನಂಬರನ್ನು ಸಪ್ರೇಟಾಗಿ ನಾವು ಖರೀದಿ ಮಾಡ್ಬೋದು. ಈ ರೀತಿ ನಾವು ಮಾಡ್ಕೊಳ್ಬೋದು. ಇದಾಗಿತ್ತು ನಂಬರ್ಸ್ಗಳ ಬಗ್ಗೆ, ನಮ್ಮ ಮೊಬೈಲ್ ನಂಬರ್ಗಳ ಬಗ್ಗೆ ನಾವು ವಹಿಸ್ತಕ್ಕಂತಹ ಕಾಳಜಿ.
ಇನ್ನು ಮುಂದಿನ ಸಂಚಿಕೆಯಲ್ಲಿ ಬೇರೆ ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.